ನೀನು ಬಯಸಿದಂತೆಯೇ ಒಂದು ರಾತ್ರಿ ನಿನ್ನ ಪತ್ನಿಯಾಗಿರುವುದಕ್ಕೆ ನಾನು ತಯಾರಾಗಿದ್ದೀನಿ. ಆದ್ರೆ ನೀನು ಈ ಯುದ್ಧದಲ್ಲಿ ಗೆದ್ದು ವೀರ ಯೋಧನಾದ್ರೆ ಮಾತ್ರ. ಒಂದ್ ವೇಳೆ ನೀನ್ ಸೋತ್ರೆ ನಿನ್ನನ್ನ ನನ್ ಗುಲಾಮನಾಗಿ ಮಾಡಿ ನನ್ನ ಚಪ್ಪಲಿಗಳನ್ನ ತಲೆಯ ಮೇಲೆ ಹೊತ್ಕೊಂಡು ತಿರುಗುವಂತೆ ಮಾಡ್ತೀನಿ.
ಯುದ್ಧದ ಮೈದಾನದಲ್ಲಿ ಅಪೂರ್ವ ಸುಂದರಿಯಾದ ಸೋಲೆ ತಿಳಿಯದ ಪರಾಕ್ರಮಶಾಲಿ ಅಂಬಾಲಿಕೆ ಹಾಕಿದ ಸವಾಲಿನಲ್ಲಿ ಧ್ರುವ ಗೆಲ್ತಾನ. ಒಬ್ಬ ಹೇಡಿ ಯುವರಾಜನನ್ನ ಅವಮಾನಿಸಿದ ಯುವರಾಣಿ ಅವನು ಸವಾಲಿನಲ್ಲಿ ಗೆದ್ದರೆ ಒಂದು ರಾತ್ರಿ ಅವನ ಹೆಂಡತಿಯಾಗಿ ಇರ್ತೀನಿ ಅಂತ ಒಪ್ಪಿಕೊಂಡಿದ್ದಾದರೂ ಯಾಕೆ? ಬನ್ನಿ, ಧೈರ್ಯವಂತರಾದ ಒಬ್ಬ ವೀರ ಯೋಧನ ಅದ್ಭುತವಾದ ಕಥೆಯನ್ನ ಈಗ ಕೇಳೋಣ.
ಈ ಸವಾಲು ಮುಗಿಯೋ ಹೊತ್ತಿಗೆ ನಿನ್ನ ಅಹಂಕಾರ ಕೂಡ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ನೀನು ಒಂದು ರಾತ್ರಿ ನಾನು ಮಲಗುವ ಕೋಣೆಗೂ ಬರ್ತೀಯ.
ಇನ್ನೊಬ್ಬರನ್ನ ಹೆದರಿಸಿದ್ರೆ ಅದು ನಿನ್ನ ಸಾಹಸವಲ್ಲ ಧ್ರುವ. ಮೊದಲೇ ನಿನಗೆ ಗೆಲ್ಲುವುದಕ್ಕೆ ಶಕ್ತಿ ಇಲ್ಲ, ಕೇವಲ ಹೇಡಿತರ ಹೋರಾಡೋದಕ್ಕೆ ಮಾತ್ರ ಶಕ್ತಿ ಇದೆ. ನೀನು ಸಾವಿರ ಪ್ರಯತ್ನಗಳನ್ನು ಮಾಡಿದರೂ ಈ ಸವಾಲಿನಲ್ಲಿ ಗೆಲ್ಲೋಕೆ ನಿನ್ನಿಂದ ಆಗಲ್ಲ.
ನನ್ನ ಖಡ್ಗದ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ಮುಂಬರುವ ಸವಾಲಿನಲ್ಲಿ ನಿನ್ನನ್ನು ಸೋಲಿಸಿ ನನ್ನ ದಾಸಿಯಾಗಿ ಮಾಡಿಕೊಳ್ತೀನಿ.
ತನ್ನ ಹದಿನಾರು ವರ್ಷ ವಯಸ್ಸಿನಲ್ಲೇ ಒಂಬತ್ತು ನಕ್ಷತ್ರಗಳನ್ನ ಸಾಧಿಸಿ ಏಕಲವ್ಯ ಅನ್ನೋ ಹೆಸರನ್ನ ಸಾಧಿಸಿದ ಧ್ರುವನಿಗೆ ಅಂಬಾಲಿಕೆಯೊಂದಿಗೆ ಮದುವೆ ಮಾಡಿಸಲು ಹಿರಿಯರು ನಿರ್ಧಾರ ಮಾಡಿದ್ರು. ಇದರಿಂದ ಆ ರಾಜ್ಯದಲ್ಲಿ ಜೋರಾಗಿ ಸಂಭ್ರಮಾಚರಣೆ ನಡೆಯುತ್ತಿತ್ತು. ಆದರೆ ಇದ್ದಕ್ಕಿದ್ದಂತೆ ಧ್ರುವ ತನ್ನ ಶಕ್ತಿಯನ್ನು ಕಳೆದುಕೊಂಡನು. ಅಲ್ಲಿಯವರೆಗೂ ಒಂಬತ್ತು ನಕ್ಷತ್ರ ಪಡೆದಿದ್ದ ಧ್ರುವ ಮೂರು ನಕ್ಷತ್ರಕ್ಕೆ ಕೆಳಗೆ ಬಿದ್ದನು. ಇದರಿಂದ ರಾಜ್ಯದ ಜನರೆಲ್ಲ ಧ್ರುವನನ್ನು ತಿರಸ್ಕಾರದಿಂದ ನೋಡೋಕೆ ಶುರು ಮಾಡಿದ್ರು. ಅಂಬಾಲಿಕೆ ಕೂಡ ಧ್ರುವನನ್ನ ಯಾವ ಪ್ರಯೋಜನಕ್ಕೂ ಬಾರದ ಶಕ್ತಿಹೀನನಂತೆ ನೋಡುತ್ತಾ ಅವನನ್ನ ಅವಮಾನಿಸುತ್ತಾ ಇದ್ದಳು.
ನಿನ್ನಂತಹ ಶಕ್ತಿ ಇಲ್ಲದ ಗಂಡಸನ್ನು ನಾನು ಪ್ರಯೋಜನಕ್ಕೆ ಬಾರದ ಒಬ್ಬ ಹೇಡಿಯನ್ನ ನನ್ನ ಗಂಡನಾಗಿ ಕಲ್ಪಿಸಿಕೊಳ್ಳೋಕಾಗಲ್ಲ. ಮೂರು ವರ್ಷಗಳಿಂದ ನೀನು ಪ್ರತಿ ಸವಾಲಿನಲ್ಲಿ ಸೋಲುತ್ತಲೇ ಬಂದಿರುವೆ. ನಿನ್ನ ಶಕ್ತಿಯಲ್ಲಿ ಸ್ವಲ್ಪವೂ ಕೂಡ ಬದಲಾವಣೆ ಆಗ್ಲಿಲ್ಲ. ನಿನ್ನಂಥವನನ್ನ ಮದುವೆ ಆದ್ರೆ ನಮ್ಮ ರಾಜ್ಯದ ಪ್ರಜೆಗಳೆಲ್ಲರ ಮುಂದೆ ನಾನು ಅವಮಾನಗಳನ್ನ ಎದುರಿಸೋಕಾಗಲ್ಲ. ಅದಕ್ಕಾಗಿ ನಮ್ಮ ಹಿರಿಯರು ನಿರ್ಧರಿಸಿದ ನಮ್ಮ ಮದುವೆಯನ್ನ ರದ್ದು ಮಾಡೋದು ಒಳ್ಳೇದು ಅಂತ ಅಂದ್ಕೊಂಡಿದ್ದೀನಿ.
ಅಮ್ಮ ಅಂಬಾಲಿಕೆ, ನಿಶ್ಚಯವಾದ ಮದುವೆನ ನೀನು ಇಷ್ಟು ಹಠಾತ್ತಾಗಿ ರದ್ದು ಮಾಡಿದರೆ ನಮ್ಮ ಮಾನ ಏನಾಗಬಹುದು ಅಂತ ಒಂದ್ಸಲ ಯೋಚಿಸು. ನೀನು ಯಾವುದಾದರೂ ಸವಾಲು ಕೊಡು, ಆದ್ರೆ ದಯವಿಟ್ಟು ಈ ಮದುವೆನ ಮಾತ್ರ ರದ್ದು ಮಾಡಬೇಡ. ನೀನು ಹೀಗೆ ಮಾಡಿದ್ರೆ ನಾನು ರಾಜ್ಯದ ಪ್ರಜೆಗಳ ಮುಂದೆ ಅವಮಾನದಿಂದ ತಲೆ ಎತ್ತೋಕ್ಕೂ ಕಷ್ಟ ಆಗುತ್ತೆ
ಅಂತ ಎಲ್ಲರೂ ನೋಡುತ್ತಿರುವಾಗ ಅಂಬಾಲಿಕೆ ಮುಂದೆ ಸುಕೇಶಿ ಗ್ರಹದ ರಾಜ ಧ್ರುವನ ತಂದೆ ಅರುಣೇಂದ್ರ ಕೈ ಮುಗಿದ. ಆಕೆ ಮುಂದೆ ಮೊಣಕಾಲಿನ ಮೇಲೆ ನಿಂತು ಬೇಡಿಕೊಂಡ. ರಾಜ್ಯಕ್ಕೆ ಒಬ್ಬ ರಾಜನಾಗಿದ್ರು ತನ್ನ ಮಗನಿಗಾಗಿ ಹೀಗೆ ಮಾಡುವುದನ್ನು ನೋಡಿದ ಧ್ರುವನ ಮನಸ್ಸು ಒಮ್ಮೆಲೆ ಒಡೆದು ಹೋಯ್ತು. ಆ ರಾಜ್ಯಕ್ಕೆ ಸಿಂಹದ ಹಾಗಿದ್ದ, ಆದರೆ ತನ್ನ ಮಗನಿಗಾಗಿ ತನ್ನ ಅಧಿಕಾರವನ್ನ ಬದಿಗಿಟ್ಟು ಈ ತರ ಮಾಡ್ತಾ ಇದ್ದಾರೆ ಅಂತ ಕಣ್ಣು ತುಂಬಾ ಕಣ್ಣೀರಿನಿಂದ ಮನಸ್ಸು ತುಂಬಾ ದುಃಖದಿಂದ ನೋಡುತ್ತಿದ್ದನು ಧ್ರುವ.
ನಿನ್ನ ಮಗ ಇಷ್ಟು ಹೇಡಿಯಾಗಲು ಎಲ್ಲರ ಕೈಯಲ್ಲಿ ಅವಮಾನಗಳನ್ನ ಎದುರಿಸಲು ಅಷ್ಟೇ ಯಾಕೆ, ಧ್ರುವ ತಲೆ ಎತ್ತಲಾರದೆ ಇರೋಕು ಕೂಡ ಒಂದ್ ರೀತಿಲಿ ನೀವೇ ಕಾರಣ. ಒಂದ್ ಕೆಲ್ಸ ಮಾಡ್ತೇನೆ, ಈ ಸಲ ಧ್ರುವನಿಗೆ ಸವಾಲೊಂದನ್ನ ಕೊಡ್ತೀನಿ. ಆ ಸವಾಲಿನಲ್ಲಿ ಅವನು ಗೆದ್ರೆ ನಮ್ಮ ಮದ್ವೆ ನಡೆಯುತ್ತೆ, ಇಲ್ಲದಿದ್ರೆ ಅವನು ನನ್ನ ಗುಲಾಮನಾಗ್ತಾನೆ.
ಅಂತ ಅಹಂಕಾರದಿಂದ ಮಾತನಾಡುತ್ತಿರುವ ಅಂಬಾಲಿಕೆಯ ಮಾತುಗಳನ್ನ ಕೇಳಿ ಧ್ರುವನ ಕೋಪ ತುಂಬಾನೇ ಜಾಸ್ತಿ ಆಯ್ತು. ಆದರೆ ಅಂಬಾಲಿಕೆಯೊಂದಿಗೆ ಸವಾಲು ಮಾಡುವಷ್ಟು ಶಕ್ತಿ ಪ್ರಸ್ತುತ ಧ್ರುವನಲ್ಲಿ ಇರಲಿಲ್ಲ. ಅಲ್ಲಿದ್ದ ಜನ ಎಲ್ಲ ಹೇಡಿ ಯುವರಾಜ, ಹೇಡಿ ಯುವರಾಜ ಅಂತ ಧ್ರುವನನ್ನ ಕಂಡು ನಗುದಕ್ಕೆ ಶುರು ಮಾಡಿದ್ರು. ಇದರಿಂದ ಧ್ರುವ ಕೋಪದಲ್ಲಿ
ಮುಂಬರೋ ಶಕ್ತಿ ಪರೀಕ್ಷೆಯಲ್ಲಿ ಅಂಬಾಲಿಕೆನ ಸೋಲ್ಸಿ ಅವಳನ್ನ ನನ್ನ ದಾಸಿಯಾಗಿ ಮಾಡ್ಕೊಳ್ತೇನೆ
ಅಂತ ಪ್ರತಿಜ್ಞೆ ಮಾಡಿದ. ಅಲ್ಲಿಯವರೆಗೂ ತನಗಾಗ್ತಿದ್ದ ಅವಮಾನ, ಅಂಬಾಲಿಕೆಯೊಂದಿಗೆ ನಿಂತು ಹೋದ ಮದುವೆ, ತನ್ನಪ್ಪ ನನ್ನಿಂದ ಅನುಭವಿಸ್ತಿದ್ದ ಅವಮಾನ ಎಲ್ಲವನ್ನು ಕಂಡು ಧ್ರುವ ಬೇಜಾರಲ್ಲಿ ಅಲ್ಲಿಂದ ತನ್ನ ತಾಯಿಯ ಸಮಾಧಿಯ ಬಳಿಗೆ ಹೋದನು.
ಅಮ್ಮ, ನನಗೆ ಯಾಕೆ ಹೀಗಾಗ್ತಿದೆ? ನನ್ನ ಶಕ್ತಿಗಳನ್ನೆಲ್ಲ ಕಳೆದುಕೊಂಡಿದ್ದೀನಿ. ಎಷ್ಟು ಪ್ರಯತ್ನ ಮಾಡಿದ್ರು ಮತ್ತೆ ಅವುಗಳನ್ನ ವಾಪಸ್ ಪಡೆಯಲಾಗ್ತಿಲ್ಲ. ಎಲ್ಲರ ಕೈಯಲ್ಲಿ ಅಸಹ್ಯವಾದ ಮಾತುಗಳನ್ನ ಕೇಳ್ತಿದ್ದೀನಿ. ಯಾಕೆ ಅಮ್ಮ?
ಅಷ್ಟಕ್ಕೂ ಆ ನಗರದ ಜನರು ಯಾರು ಆ ಸ್ಮಶಾನಕ್ಕೆ ಹೋಗೋಕೆ ಧೈರ್ಯ ಮಾಡ್ತಿಲ್ಲ. ಅಲ್ಲಿ ದುಷ್ಟ ಶಕ್ತಿಗಳಿದ್ದವು ಎಂಬ ಕಾರಣದಿಂದ ಅಲ್ಲಿ ಯಾರಿಗೂ ಆ ಸ್ಮಶಾನಕ್ಕೆ ಹೋಗಲು ಅನುಮತಿ ಇರಲಿಲ್ಲ. ಆದರೆ ಅದೇನು ಲೆಕ್ಕಿಸದೆ ತನ್ನದೇ ಲೋಕದಲ್ಲಿ ಸಮಾಧಿ ಬಳಿ ತನ್ನ ದುಃಖವನ್ನ ಹೇಳಬೇಕೆಂಬ ಆಸೆಯಿಂದ ಧ್ರುವ ಅಲ್ಲಿಗೆ ಹೋದನು. ಧ್ರುವನ ತಾಯಿ ಮಹಾಯೋಧೆ. ಶತ್ರು ದೇಶಗಳ ರಾಜರು ಸಹ ಆಕೆಯ ಹೆಸರು ಕೇಳಿದರೆ ನಡುಗುತ್ತಿದ್ದರು.
ಅಮ್ಮ, ಇಂದು ನನ್ನಿಂದಾಗಿ ನನ್ನ ತಂದೆಯು ತಲೆ ತಗ್ಗಿಸಿಕೊಳ್ಬೇಕಾಯ್ತು. ಈ ಅವಮಾನನ ನೋಡ್ಕೊಂಡು ನಾನು ಇನ್ನೂ ಬದುಕೋಕ ಆಗಲ್ಲ.
ಅದೇ ಸಮಯಕ್ಕೆ ಸರಿಯಾಗಿ ಆಕಾಶ ಕಪ್ಪಾದ ಮೋಡದಿಂದ ಆವರಿಸಿಕೊಂಡಿತ್ತು. ಗುಡುಗು ಸಿಡಿಲಿನೊಂದಿಗೆ ಭಾರಿ ಮಳೆ ಸುರಿಯೋಕೆ ಶುರುವಾಗಿತ್ತು. ಮತ್ತೊಂದೆಡೆ ಧ್ರುವನ ಕೈ ಬೆರಳಿನಲ್ಲಿದ್ದ ಉಂಗುರದಿಂದ ಒಂದು ಹೊಗೆ ಹೊರಬಂದಿತು. ಅದನ್ನ ನೋಡಿದ ಕೂಡಲೇ ಧ್ರುವ ಭಯದಿಂದ ನಡುಗಿ ಹೋದ. ಅದನ್ನ ನೋಡ್ತಾ ಇದ್ದ ಹಾಗೆ ಆ ಹೊಗೆ ಸ್ವಲ್ಪ ಸ್ವಲ್ಪವಾಗಿ ಒಬ್ಬ ವೃದ್ಧ ವ್ಯಕ್ತಿಯಾಗಿ ಮಾರ್ಪಟ್ಟು ಧ್ರುವನ ಮುಂದೆ ನಿಂತಿತ್ತು. ಇದೆಲ್ಲ ನೋಡಿದ ಧ್ರುವನಿಗೆ ಸ್ವಲ್ಪ ಸಮಯ ಏನೂ ಅರ್ಥವಾಗ್ಲಿಲ್ಲ. ಉದ್ದವಾದ ಕೂದಲು, ತಿಳಿ ಬಣ್ಣದ ಗಡ್ಡ, ವೃದ್ಧ ಶರೀರ, ಎರಡು ಕಣ್ಣುಗಳಿಂದ ಕೂಡಿದ ಆ ವ್ಯಕ್ತಿಯನ್ನು ನೋಡಿ ಧ್ರುವ ಹೆದರಿ ಹೋದನು.
ನೀನ್ ಯಾರು? ನನ್ನ ಹತ್ರ ಬರಬೇಡ.
ನನ್ನ ಹೆಸರು ವಿಧುರ. ಮೂರು ವರ್ಷಗಳಿಂದ ನಿನ್ನ ಉಂಗುರದಲ್ಲೇ ವಾಸಿಸುತ್ತಿದ್ದೇನೆ. ನಿನ್ನ ತಾಯಿಯ ಮರಣದ ಹಿಂದೆ ಒಂದು ಭಯಂಕರವಾದ ರಹಸ್ಯ ಇದೆ ಧ್ರುವ. ಅದು ನನಗೆ ಮಾತ್ರ ತಿಳಿದಿದೆ. ಅಷ್ಟೇ ಅಲ್ಲ, ನೀನು ನಿನ್ನ ಶಕ್ತಿಗಳನ್ನು ಯಾಕೆ ಕಳೆದುಕೊಂಡೆ ಮತ್ತೆ ಅವುಗಳನ್ನು ಹೇಗೆ ಪುನಃ ಪಡೆಯಬಹುದು ಅನ್ನೋದು ನನಗೆ ತಿಳಿದಿದೆ. ಮುಂಬರುವ ಸವಾಲಿನಲ್ಲಿ ನೀನು ಮತ್ತೆ ಏಕಲವ್ಯ ಆಗಿ ಬದಲಾಗೋಕೆ ನಾನು ನಿನಗೆ ಸಹಾಯ ಮಾಡುತ್ತೇನೆ. ಆದರೆ ನಿನ್ನ ಶಕ್ತಿಗಳು ನಿನಗೆ ಮತ್ತೆ ಬರಬೇಕಾದ್ರೆ ನನ್ನ ಮೂರು ಷರತ್ತುಗಳನ್ನ ನೀನು ಒಪ್ಕೋಬೇಕು. ಅವುಗಳಿಗೆ ನೀನು ಒಪ್ಪಿದರೆ ಮಾತ್ರ ನಾನು ನಿನಗೆ ಸಹಾಯ ಮಾಡಬಲ್ಲೆ.
ಹೀಗೆ ವಿಧುರ ಹೇಳಿದ ಕೂಡಲೇ ತನ್ನ ಶಕ್ತಿಗಳನ್ನ ಹೇಗಾದರೂ ಮತ್ತೆ ಪಡೆಯಬೇಕೆಂದು ಅಂದುಕೊಂಡ ಧ್ರುವ ಆ ಷರತ್ತುಗಳನ್ನ ಒಪ್ಪಿಕೊಳ್ಳಲು ಸಿದ್ಧನಾದ.
ಮೊದಲ ಷರತ್ತು, ನೀನು ಯಾವುದೇ ಮಹಿಳೆಯನ್ನ ಪ್ರೀತಿಸಬಾರದು, ಹತ್ತಿರ ಕೂಡ ಬಿಟ್ಟುಕೊಳ್ಳಬಾರದು, ಮನಸ್ಸಿನಲ್ಲೂ ಅವರ ಬಗ್ಗೆ ಯೋಚಿಸಬಾರದು.
ನಾನಿದಕ್ಕೆ ಒಪ್ಕೊಂಡಿದ್ದೇನೆ.
ಎರಡನೇ ಷರತ್ತು, ನಿನ್ನ ಶಕ್ತಿಗಳನ್ನ ಪುನಃ ಪಡೆಯಲು ನಾನು ಅಮೃತಧಾರೆಯನ್ನು ತಯಾರಿಸುತ್ತೇನೆ. ಆದರೆ ಅದಕ್ಕೆ ಬೇಕಾದ ಔಷಧಿ ಗಿಡಗಳನ್ನು ನೀನೇ ನೇರವಾಗಿ ತರಬೇಕು. ನೆನಪಿಟ್ಟುಕೋ, ಇದರಿಂದ ನಿನ್ನ ಪ್ರಾಣಕ್ಕೂ ಅಪಾಯವಾಗಬಹುದು.
ಆ ಮಾತಿಗೆ ಧ್ರುವ ಸ್ವಲ್ಪ ಯೋಚಿಸಿ ಕೊನೆಗೆ ತನ್ನ ಒಪ್ಪಿಗೆಯನ್ನು ಕೊಟ್ಟಿದ್ದ. ಎರಡು ಷರತ್ತುಗಳಿಗೂ ಒಪ್ಪಿದ ಧ್ರುವ ತನ್ನ ಮೂರನೆಯ ಷರತ್ತಿಗಾಗಿ ಕುತೂಹಲದಿಂದ ಕಾಯ್ತಿದ್ದ.
ಹೇಳಿ, ನಿಮ್ ಮೂರನೇ ಷರತ್ತು ಏನು?
ಎಂದು ಧ್ರುವ ಕೇಳಿದ ಕೂಡಲೇ ವಿಧುರ,
ಧ್ರುವ, ಮೂರನೆಯ ಷರತ್ತು ಏನು ಅಂತ ನಿನಗೆ ಮತ್ತೊಬ್ಬ ವ್ಯಕ್ತಿ ಹೇಳ್ತಾರೆ. ಸ್ವಲ್ಪ ಕಣ್ಣು ಮುಚ್ಚಿಕೋ. ನಾನು ಹೇಳುವವರೆಗೂ ನಿನ್ನ ಕಣ್ಣುಗಳನ್ನು ತೆಗೆಯಲೇಬಾರದು.
ಆದರೆ ಆಕೆ ಹೇಳಿದ ಮೂರನೆಯ ಷರತ್ತನ್ನು ಧ್ರುವ ಊಹೆ ಮಾಡೇ ಇರಲಿಲ್ಲ. ಆ ಷರತ್ತು ಕೇಳಿದ ಮೇಲೆ ಧ್ರುವನ ಹೃದಯ ವೇಗವಾಗಿ ಬಡಿಯತೊಡಗಿತು. ಅವನ ಕಣ್ಣುಗಳು ಕೆಂಪಾಗಿದ್ದವು. ಅವನ ದೇಹ ಒಮ್ಮೆಲೆ ನಡುಗತೊಡಗಿತು. ನನ್ನ ತಾಯಿ ಇಂತಹ ಷರತ್ತು ಏಕೆ ಇಟ್ಟಳು ಅಂತ ಧ್ರುವ ತುಂಬಾನೇ ಶಾಕ್ ಆದ.
ಇದೇ ನನ್ನ ಮೂರನೆಯ ಷರತ್ತು. ನಿಮ್ಮ ಅಮ್ಮ ಏನು ಹೇಳಿದರು ಕೇಳಿದೆಯಾ?
ಅಂತ ವಿದುರ ಹೇಳಿದ ಮೇಲೆ ಧ್ರುವನ ಮೇಲೆ ಸಿಡಿಲು ಬಡಿದಂತಾಯ್ತು. ಧ್ರುವನ ತಾಯಿ ಧ್ರುವನಿಗೆ ಹೇಳಿದ ಆ ಮೂರನೆಯ ಷರತ್ತು ಆದ್ರೂ ಏನು? ಧ್ರುವನ ತಾಯಿಯ ಮರಣದ ಹಿಂದಿನ ರಹಸ್ಯ ಆದ್ರೂ ಏನು? ವಿದುರ ಧ್ರುವನ ಉಂಗುರದಲ್ಲಿ ಇರುವುದರ ಹಿಂದಿನ ಕಾರಣವಾದ್ರೂ ಏನು?
ಧ್ರುವ ತನ್ನ ಶಕ್ತಿಗಳನ್ನು ಕಳ್ಕೊಂಡಿದ್ದಾದರೂ ಹೇಗೆ? ಧ್ರುವ ತನ್ನ ಶಕ್ತಿಗಳನ್ನು ಮತ್ತೆ ಹೇಗೆ ಸಾಧಿಸ್ತಾನೆ? ತನ್ನನ್ನು ಹೇಡಿ ಎಂದು ಅವಮಾನಿಸಿದವರ ಮುಂದೆ ಮಹಾಯೋಧ ಅಂತ ಹೇಳಿಸಿಕೊಳ್ಳೋಕೆ ಸಾಧ್ಯನಾ? ಅಂಬಾಲಿಕೆ ಮಾಡಿದ ಸವಾಲಿನಲ್ಲಿ ಧ್ರುವ ಗೆಲ್ತಾನ? ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.